ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ಅಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಸೊ ಈ ಒಂದು ನೆಕ್ಸ್ಟ್ 10 ಡೇಸ್ವರೆಗೂ ಈ ಒಂದು 300 ರುಪೀಸ್ನ ಎಕ್ಸ್ಟೆಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಮಂತ್ 10thವರೆಗೂ ನಿಮಗೆ personal reading consultation charges 300 ರುಪೀಸ್ಗೆ ಇರುತ್ತೆ. ಸೊ ನಿಮಗೆ ಡೆಫಿನೆಟ್ಲಿ ಇಂಟ್ರೆಸ್ಟ್ ಇದ್ರೆ 300 ರುಪೀಸ್ನ ಪೇ ಮಾಡಿ. ಎಷ್ಟು ಕ್ವಶನ್ಸ್ ಆದರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಎಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಸೊ ತುಂಬಾ ಜನ ಕೇಳಿದ್ರಿ, ಸೊ 300 ರುಪೀಸ್ ಆಫರ್ ನಮಗೆ ಎಕ್ಸ್ಟೆಂಡ್ ಮಾಡಿ, ನಾವು ತುಂಬಾ ಜನ ನಮಗೆ ಸ್ಯಾಲ್ರಿ ಆಗಿಲ್ಲ, ಸೊ ನೆಕ್ಸ್ಟ್ ಮಂತ್ ಸ್ಯಾಲ್ರಿ ಆಗತ್ತೆ, ಯಾವಾಗ ನಾವು ತಗೋತೀವಿ ಅಂತ ತುಂಬಾ ಜನ ರಿಕ್ವೆಸ್ಟ್ ಮಾಡಿದ್ರಿ. ಸೊ ಹಾಗಾಗಿ ನೆಕ್ಸ್ಟ್ ಮಂತ್ 10thವರೆಗೂ ಈ ಒಂದು 300 ರುಪೀಸ್ ಆಫರ್ ಇರುತ್ತೆ. ಓಕೆ, ಸೊ ತುಂಬಾ ಜನ ಕೇಳಿದ್ರಿ ಯಾಕೆ 2 ಡೇಸ್ ಇಂದ ನೀವು ವಿಡಿಯೋಸ್ ಮಾಡಿಲ್ಲ ಅಂತ. ಸೊ ನನಗೆ ಒಂದು ಸ್ವಲ್ಪ ಹುಷಾರಿರ್ಲಿಲ್ಲ, because ಇವಾಗ ನಿಮಗೆ ಗೊತ್ತಿದೆ ಕ್ಲೈಮೇಟ್ ಚೇಂಜ್ ಆಗ್ತಾ ಇದೆ. ಸೊ ಹಾಗಾಗಿ ನನಗೆ ಒಂದು ಹುಷಾರಿಲ್ಲದೆ ಇರುವಂಥ ಕಾರಣದಿಂದ ನಾನು ರೀಡಿಂಗ್ಸು ಮಾಡೋಕ್ಕಾಗಿರ್ಲಿಲ್ಲ. ಪಾಪ ಪರ್ಸನಲ್ ರೀಡಿಂಗ್ ತೊಗೊಂಡಿರೋರ್ಗೂ ಕೂಡ ನಾನು ಪ್ರಾಪರಾಗಿ ರೆಸ್ಪಾಂಡ್ ಮಾಡಿಲ್ಲ. So I am really sorry. So ಯಾರೆಲ್ಲ ರೀಡಿಂಗ್ಸ್ ನನ್ನಿಂದ ತಗೊಂಡಿಲ್ಲ, ನಿಮಗೆ ನನಗೆ ದಯವಿಟ್ಟು ಮೆಸೇಜ್ ಮಾಡಿ, ನಿಮಗೆ ನಾನು ಕಾಲ್ ಬ್ಯಾಕ್ ಮಾಡ್ತೀನಿ ಅಂತ ಹೇಳುತ್ತಾ. ಸೊ ಈ ಒಂದು ವಿಡಿಯೋ ಯಾರಿಗಪ್ಪ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ರ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರೋ, ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗಿದ್ದಾರೆ ಅಂತ ಅಂದ್ರೆ ಈ ಒಂದು ವಿಡಿಯೋ ನಿಮಗೆ ರೆಸೊನೇಟ್ ಆಗುತ್ತೆ. ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ನಿಮ್ಮ ಪ್ರೇಮಿಯ ಪ್ರಸ್ತುತ ಭಾವನೆಗಳೇನು, ಆ ಒಂದು ವ್ಯಕ್ತಿ ಈ ಒಂದು ಮೊಮೆಂಟ್ ಅಲ್ಲಿ ನಿಮ್ಮ ವಿಚಾರವಾಗಿ, ಸಂಬಂಧದ ವಿಚಾರವಾಗಿ ಏನ್ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಇರತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಸೊ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card Ace of Pentacles ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಏಸ್ ಆಫ್ ಪೆಂಟಿಕಲ್ಸ್ ಇದೆ, ನೈನ್ ಆಫ್ ಪೆಂಟಿಕಲ್ಸ್ ಇದೆ, ವೀಲ್ ಆಫ್ ಫಾರ್ಚೂನ್ ಇದೆ, ಸಿಕ್ಸ್ ಆಫ್ ಸೋರ್ಡ್ಸ್ ಇದೆ, okay, and seven of swords ಇದೆ, ನೈಟ್ ಆಫ್ ಪೆಂಟಿಕಲ್ಸ್ ಇದೆ, and we have ten of swords. Okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ನೀವ್ ಯಾರ ಬಗ್ಗೆ ಯೋಚನೆ ಮಾಡಿ ಒಂದ್ ವಿಡಿಯೋನ ನೋಡ್ತಾ ಇದ್ರ, ನಿಮ್ಮ ಪಾರ್ಟ್ನರ್ಗೆ ನಿಮ್ಮನ್ನ ಎಲ್ಲಿ ಕಳ್ಕೋತೀನಿ ಅನ್ನೋ ಭಯ ಡೇ ಬೈ ಡೇ ಹೆಚ್ಚಾಗ್ತಾ ಇದೆ. ಸೊ ನಿಮ್ಮಿಂದ ದೂರ ಆಗೋದಿಕ್ಕೆ ಈ ಒಂದು ವ್ಯಕ್ತಿಗೆ ಇಷ್ಟ ಇಲ್ಲ. ಸೊ ನಿಮ್ಮನ್ನ ತುಂಬಾನೇ ಡೇ ಬೈ ಡೇ ಪ್ರೀತಿನಲ್ಲಿ ಮುಳುಗ್ತಾ ಇದ್ದಾರೆ. ಡೀಪ್ ಆಗಿ ಅವರು ನಿಮ್ಮನ್ನ ತುಂಬಾ ತುಂಬಾ ಇಷ್ಟಪಡ್ತಿದ್ದಾರೆ, ಪ್ರೀತಿಸ್ತಾ ಇದ್ದಾರೆ, ಲವ್ ಮಾಡ್ತಿದ್ದಾರೆ, ಕೇರ್ ಮಾಡ್ತಿದ್ದಾರೆ.
ಅಂಡ್ ನಿಮ್ಮನ್ನ ಎಲ್ಲಿ ಕಳ್ಕೊತೀನಿ ಅನ್ನೋ ಒಂದು ಭಯ ಹೆಚ್ಚಾಗ್ತಾ ಇದೆ. ಸೊ ಯಾಕೆ ಅಂತ ಅಂದ್ರೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಫಿಸಿಕಲಿ, ಎಮೋಷನಲಿ, ಮೆಂಟಲಿ ನಿಮ್ಮಿಬ್ರು ಮಧ್ಯ ತುಂಬಾನೇ ಅನ್ಕಂಡೀಷನಲ್ ಆದಂತ ಒಂದು ಪ್ರೀತಿ, ಪ್ರೇಮ ಎಲ್ಲ ಸ್ಟಾರ್ಟ್ ಆಗಿದೆ. ಸೊ ಈ ಒಂದು ಸಮಯದಲ್ಲಿ ನಾವಿಬ್ರು ಯಾರ ಕಣ್ಣಿಗಾದ್ರೂ ಬಿದ್ದು ಬೇರೆಯವರ ಕಣ್ಣ ದೃಷ್ಟಿಯಿಂದ ನಾವಿಬ್ರು ದೂರ ಆಗ್ಬಿಡ್ತೀವ, ಅಥವಾ ಮೂರನೇ ವ್ಯಕ್ತಿಗಳು ನಮ್ಮಿಬ್ರ ಮಧ್ಯೆ ಬಂದು ನಮ್ಮಿಬ್ರನ್ನ ದೂರ ಮಾಡ್ಬಿಡ್ತಾರ ಅನ್ನೋ ಒಂದು ಭಯ, ಆತಂಕದಲ್ಲಿ ನಿಮ್ಮ ಪಾರ್ಟ್ನರ್ ಇದ್ದಾರೆ. ಸೊ ಹಾಗಾಗಿ ನಂಗೆ ಟೆನ್ ಆಫ್ ಸೋರ್ಡ್ಸ್ ಇದೆ. So this person is having lots of fear in this connection. Fear ಅಂತ ಅಂದ್ರೆ ನಿಮ್ಮನ್ನ ಎಲ್ಲಿ ಕಳ್ಕೊತೀನಿ ಅನ್ನೋ ಭಯ. ಯಾಕಂದ್ರೆ ನಿಮ್ಮಿಬ್ರ ಮಧ್ಯ ತುಂಬಾನೇ ಪ್ರೀತಿ ಇದೆ, ನಿಮ್ಮನ್ನ ತುಂಬಾ ನಿಮ್ಮ ವ್ಯಕ್ತಿ ಹಚ್ಕೊಂಡಿದ್ದಾರೆ. ಸೊ ಅದೊಂದು ರೊಟೀನ್ ಆಗ್ಬಿಟ್ಟಿದೆ, ನಿಮ್ಮನ್ನ ಸರಿಯಾಗಿ ನೋಡದೆ ಮಾತಾಡದೆ ಈ ಒಂದು ವ್ಯಕ್ತಿಗೆ ಇರೋದಿಕ್ಕಾಗಲ್ಲ. ಸೊ ನಿಮ್ ಜೊತೆಗೆ ಮಾತಾಡ್ಬೇಕು, ಮೆಸೇಜ್ ಮಾಡ್ಬೇಕು, ಕಾಲ್ ಮಾಡ್ಬೇಕು, ನಿಮ್ಮ ಜೊತೆಗೆ ಏನೇ ಒಂದು ಅವ್ರ ಲೈಫಲ್ಲಿ ನಡೆದ್ರು ಕೂಡ ಅದನ್ನ ನಿಮ್ಮ ಹತ್ರ ಬಂದು ಶೇರ್ ಮಾಡ್ಬೇಕು ಅನ್ನೋದು ಈ ಒಂದು ವ್ಯಕ್ತಿಯ ಉದ್ದೇಶ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ತುಂಬಾ ತುಂಬಾ ನಿಮ್ಮನ್ನ ಇಷ್ಟ ಪಡ್ತಿದ್ದಾರೆ. ಅಂಡ್ ಡೆಫಿನೆಟ್ಲಿ ಅವ್ರಿಗೆ ಗೊತ್ತಿರ್ಲಿಲ್ಲ ನಮ್ಮಿಬ್ರ ಮಧ್ಯೆ ಇಷ್ಟೆಲ್ಲ ಪ್ರೀತಿ, ಪ್ರಣಯ ಎಲ್ಲ ಬೆಳೆಯುತ್ತೆ, ನಮ್ಮಿಬ್ರ ಮಧ್ಯ ಒಂದು ಲವ್ ಆಗತ್ತೆ, ಆ ಲವ್ ಇಷ್ಟು ಮಟ್ಟಿಗೆ ಸಕ್ಸಸ್ ಆಗತ್ತೆ ಅನ್ನೋದು ಅವ್ರು ಯಾವ್ದೇ ಕಾರಣಕ್ಕೂ ಡ್ರೀಮೇ ಮಾಡಿರ್ಲಿಲ್ಲ, ಅನ್ಕೊಂಡೇ ಇರ್ಲಿಲ್ಲ ನಮ್ಮಿಬ್ರ ಮಧ್ಯೆ ಪ್ರೀತಿ ಆಗತ್ತೆ ಅಂತ. ಸೊ ಇವಾಗ ಅದು ಪ್ರೀತಿ ಆಗಿದೆ, ಪ್ರೀತಿಯ ಬಂದು ತುಂಬಾ ಗಾಢವಾಗಿದೆ, ನಿಮ್ಮಿಬ್ರ ಮಧ್ಯ ಲಾಟ್ಸ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಸೊ ಇಷ್ಟೆಲ್ಲ ನಮ್ಮಿಬ್ರ ಮಧ್ಯ ಸ್ಟಾರ್ಟ್ ಆಗಿರೋದ್ರಿಂದ ಎಲ್ಲಿ ಕಳ್ಕೋತೀನಿ ಅನ್ನೋ ಭಯ, ಆತಂಕ ತುಂಬಾನೇ ಇದೆ. ಸೊ ಅವರು ಹೇಳ್ಕೊಳಲ್ಲ, ಸೊ ನಿನ್ನ ಕಳ್ಕೊಂಡ್ಬಿಡ್ತೀನಿ ಅನ್ನೋ ಭಯ ನಂಗೆ ಇದೆ ಅಂತ ಅವ್ರು ಹೇಳ್ಕೊಳಲ್ಲ. ಬಟ್ ಈ ಒಂದು ವ್ಯಕ್ತಿಗೆ ತುಂಬಾನೇ ಫಿಯರ್ ಇದೆ, ಅದು ನಂಗೆ ಕಾಣಿಸ್ತಾ ಇದೆ. ಸೊ ಈ ಒಂದು ವ್ಯಕ್ತಿ definitely this person is thinking so much about you. So ಪ್ರತಿ ಕ್ಷಣ, ಪ್ರತಿ ದಿನ ನಿಮ್ಮ ಯೋಚನೆಗಳಿಂದಾನೇ ಒಂದು ವ್ಯಕ್ತಿಯ ದಿನಾಚರಿ ಸ್ಟಾರ್ಟ್ ಆಗ್ತಿದೆ ಅಂತ ಹೇಳ್ಬೋದು. ಸೊ ಏನ್ ಮಾಡ್ಕೊಂಡಿದ್ದಾರೆ ನನ್ನ ವ್ಯಕ್ತಿ, ಸೇಫ್ ಆಗಿದ್ದಾರಾ, ಅವ್ರು ಖುಷಿಯಾಗಿದ್ದಾರಾ, ಸಂತೋಷವಾಗಿದ್ದಾರಾ, ನನ್ನ ಕನೆಕ್ಷನ್ ಅಲ್ಲಿ ಏನಾದ್ರೂ ಕೊರತೆ ಕಾಡ್ತಾ ಇದೆಯಾ, ನಾನು ಅವ್ರ ಮುಂದೆ ಕರೆಕ್ಟ್ ಆಗಿದ್ದೀನಾ, ಅವ್ರನ್ನ ಚೆನ್ನಾಗಿ ನೋಡ್ಕೋತಾ ಇದ್ದೀನಾ, ಇದೆಲ್ಲಾನು ಕೂಡ ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ತಿಳ್ಕೊಬೇಕು ಅಂತ ತುಂಬಾ ಸತಿ ಅನ್ಕೋತಾ ಇದ್ದಾರೆ. ಅಂದ್ರೆ ನಿಮ್ಮಿಂದ ಅವ್ರಿಗೆ ತುಂಬಾ ಪ್ರೀತಿ ಸಿಗ್ತಾ ಇದೆ, ಕೇರ್ ಸಿಗ್ತಾ ಇದೆ, ಲವ್ ಸಿಗ್ತಾ ಇದೆ, ನೀವ್ ಅವ್ರನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ದೀರಾ. ಇನ್ the same time ನಾನು ಅವ್ರಿಗೆ ಚೆನ್ನಾಗಿ ನೋಡ್ಕೋತಾ ಇದ್ದೀನ, ನನ್ನ ಒಂದು ಜೀವನದಲ್ಲಿ ಈ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ಖುಷಿಯಾಗಿದ್ದಾರಾ, ನಾನು ಅವ್ರನ್ನ ಅಷ್ಟು ಚೆನ್ನಾಗಿ ಎಂಟರ್ಟೈನ್ ಮಾಡ್ತಾ ಇದ್ದೀನಾ ಅನ್ನೋದು ಅವ್ರಿಗೆ ಫೀಡ್ಬ್ಯಾಕ್ ಬೇಕಾಗಿದೆ ನಿಮ್ಮಿಂದ. ಸೊ ಹಾಗಾಗಿ ಅದು ಮುಂದೆ ಬರುವಂತಹ ದಿನಗಳಲ್ಲಿ ನೀವು ಚೆನ್ನಾಗಿದ್ದೀರಾ ನನ್ನ ಜೊತೆಗೆ, ನೀವ್ ಹ್ಯಾಪಿ ಆಗಿದ್ದೀರಾ, ಏನಾದ್ರೂ ನಾನು ನಿಮ್ಗೆ ತೊಂದರೆ ಕೊಡ್ತಾ ಇದ್ದೀನಾ, ಇಂಡೈರೆಕ್ಟ್ ಆಗಿ ಏನಾದ್ರೂ ನನ್ನಿಂದ ನಿಮ್ಗೆ ಹರ್ಟ್ ಆಗ್ತಾ ಇದೆಯಾ, ಪೇನ್ ಆಗ್ತಾ ಇದೆಯಾ, ಇದನ್ನೆಲ್ಲಾನು ಕೇಳ್ಕೊಬೇಕು ಅಂತ ತುಂಬಾ ಸತಿ ಒಂದ್ ವ್ಯಕ್ತಿಗೆ ಫೀಲ್ ಆಗ್ತಾ ಇದೆ. ಅದನ್ನ ನಿಮ್ಮ ಹತ್ರ ಮುಂದೆ ಬರುವಂತ ದಿನಗಳಲ್ಲಿ ಮಾತಾಡ್ತಾರೆ ಅಂತ ನಾನು ಹೇಳ್ತೀನಿ. So definitely this person is thinking about the future with you ಅಂತ ಹೇಳ್ಬೋದು. ಅವರು ಫ್ಯೂಚರ್ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, ಪ್ಲಾನ್ ಮಾಡ್ತಿದ್ದಾರೆ. ನಾವಿಬ್ರು ಫ್ಯೂಚರ್ ಅಲ್ಲಿ ಈ ರೀತಿ ಖುಷಿಯಾಗಿರ್ಬೇಕು, ಸಂತೋಷವಾಗಿರ್ಬೇಕು, and in the same time ನಾವಿಬ್ರು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು, ಅಥವಾ ಸಮಥಿಂಗ್ ನಾವಿಬ್ರು ಒಂದೇ, ಅಂದ್ರೆ ಮೇ ಬಿ ನೀವಿಬ್ರು ಒಂದೇ ಪ್ರೊಫೆಷನಲ್ ಇರ್ಬೋದು, ಒಂದೇ ಫೀಲ್ಡ್ ಅಲ್ಲಿ ಇರ್ಬೋದು. ನೀವು ವ್ಯಕ್ತಿ ಅನ್ಕೋತಿದ್ದಾರೆ ನಾವಿಬ್ರು ಈ ರೀತಿ ಒಂದೇ ಪ್ರೊಫೆಷನಲ್ ಇರೋದ್ರಿಂದ ಅಥವಾ ಸಮಥಿಂಗ್ ನಾವಿಬ್ರು ಸೇರಿ ಬಿಸ್ನೆಸ್ ಮಾಡ್ಬೇಕು, ಆ ಬಿಸ್ನೆಸ್ ಅಲ್ಲಿ ಡೆಫಿನೆಟ್ಲಿ ನಾವಿಬ್ರು ಕೈಯಲ್ಲಿ ತುಂಬಾ ಚೆನ್ನಾಗಿ ನಮ್ಮಿಬ್ರ ಥಿಂಕಿಂಗ್ ಇದೆ, ಥಾಟ್ಸ್ ಇದೆ, ನಾವಿಬ್ರು ಒಂದೇ ರೀತಿನಲ್ಲಿ ಯೋಚನೆ ಮಾಡ್ತೀವಿ, ನಾವಿಬ್ರು ಒಂದು ಬಿಸ್ನೆಸ್ ಮಾಡ್ರೆ ಹೆಂಗಿರುತ್ತೆ, ಆ ಬಿಸ್ನೆಸ್ ಅಲ್ಲಿ ಬಂದಿರುವಂತ ಪ್ರಾಫಿಟ್ ದುಡ್ಡಲ್ಲಿ ನಾವೆಷ್ಟು ಖುಷಿ ಆಗಿರ್ಬೋದು, ನಮ್ದೇ ಆದಂತ ಒಂದು ಲೈಫ್ ಸ್ಟೈಲ್ ಅಥವಾ ನಮ್ಮ ಒಂದು ಜೀವನದಲ್ಲಿ ನಾವ್ ಯಾರ ಹಂಗಲ್ಲೂ ಬದುಕ್ದಿರ ನಮ್ಮ ಹಂಗಲ್ಲಿ ಬೆಳೆದ್ರೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ತುಂಬಾ ಆಲ್ರೆಡಿ ಅವರು ಫ್ಯೂಚರ್ ಪ್ಲಾನ್ಸ್ ನ ಅವ್ರು ಮಾಡಿದ್ದಾರೆ. So in the same time ಈ ಒಂದು ವ್ಯಕ್ತಿಗೆ ನಿಮ್ಮ ಜೊತೆಗೆ ಪ್ರತಿಯೊಂದು ವಿಚಾರ ಅವ್ರ ಲೈಫಲ್ಲಿ ಏನೇ ಆದ್ರೂ ಕೂಡ, ಸಣ್ಣ ವಿಚಾರ ಆದ್ರೂ ಕೂಡ ಅವರು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾರೆ. ಯಾಕೆ ಅಂತಂದ್ರೆ ಈ ಒಂದು ಕನೆಕ್ಷನ್ ಅಲ್ಲಿ ಟ್ರಾನ್ಸ್ಪರೆನ್ಸಿ ಇರಬೇಕು, ಯಾವುದೇ ಕಾರಣಕ್ಕೂ ಮುಚ್ಚುಮರೆ ಇರಬಾರ್ದು ಅಂತ ಹೇಳಿ ಏನೇ ಆದ್ರೂ ಕೂಡ ಅದು ನಿಮಗೆ ಹರ್ಟ್ ಆದ್ರೂ ಸರಿ ಅಥವಾ ಇನ್ನೊಂದಾದ್ರೂ ಸರಿ ಅದು ನಿಮಗೆ ಬಂದು ಅವ್ರು ಹೇಳ್ತಿದ್ದಾರೆ. Because of ಈ ಒಂದು ವ್ಯಕ್ತಿಗೆ ಈ ಒಂದು ಕನೆಕ್ಷನ್ ಅಲ್ಲಿ ಕದ್ದು ಮುಚ್ಚಿ ಏನೇ ಮಾಡೋಕ್ಕೂ ಅವ್ರಿಗೆ ಇಷ್ಟ ಇಲ್ಲ, ನಿಮಗೆಲ್ಲ ಗೊತ್ತಿದ್ದೇ ಒಂದು ವ್ಯಕ್ತಿ ಮಾಡ್ಬೇಕು ಅಂತ ತುಂಬಾನೇ ಯೋಚನೆಗಳಲ್ಲಿದ್ದಾರೆ. ಸೊ ಹಾಗಾಗಿ ಈ ಒಂದು ಕನೆಕ್ಷನ್ ತುಂಬಾನೇ ಟ್ರಾನ್ಸ್ಪರೆನ್ಸಿ ಇದೆ, ತುಂಬಾನೇ ನಂಬಿಕೆ ಇದೆ, ಒಬ್ರಿಗೊಬ್ರು ತುಂಬಾ ನಂಬ್ತೀರಾ. ಅಂಡ್ ಈ ಒಂದು ವ್ಯಕ್ತಿ ಅಂತೂ ನಿಮ್ಮನ್ನ ಎಷ್ಟು ಮಟ್ಟಿಗೆ ನಂಬ್ತಾರೆ, ಬಿಲೀವ್ ಮಾಡ್ತಾರೆ ಅಂದ್ರೆ ಬ್ಲೈಂಡ್ ಆಗಿ ಏನೇ ಒಂದು ನೀವು ಹೇಳಿದ್ರು ಅದ್ ಬಿಟ್ಟು whether it is a true or false, ಆ ಒಂದು ವ್ಯಕ್ತಿ ನೀವೇನ್ ಹೇಳಿದ್ರು ಅದನ್ನ ಕೇಳಿಸ್ಕೊಂತಾರೆ, ಅದನ್ನ ಅವ್ರು ಕ್ರಾಸ್ ಚೆಕ್ ಮಾಡಕ್ ಹೋಗಲ್ಲ. ಓಕೆ, ಇದ್ರಲ್ಲಿ ಎಷ್ಟು ನಿಜ ಇದೆ ಎಷ್ಟು ಸುಳ್ಳಿದೆ ಅಂತ ಅವರು ಕ್ರಾಸ್ ಚೆಕ್ ಮಾಡಕ್ ಹೋಗಲ್ಲ. ಅಷ್ಟು ಮಟ್ಟಿಗೆ ಅವರು ನಿಮ್ಮನ್ನ ಬಿಲೀವ್ ಮಾಡ್ತಾರೆ ಅಂತ ಅಂದ್ರೆ ನೀವು ಅವ್ರಿಗೆ ಎಷ್ಟು ಪ್ರೀತಿ ಕೊಟ್ಟಿದ್ದೀರಾ ಅಂಡ್ ಎಷ್ಟು ಅವ್ರನ್ನ ನೀವು ಬಿಲೀವ್ ಮಾಡಿದೀರಾ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. ಒಬ್ಬ ವ್ಯಕ್ತಿ ನನ್ನ ನಂಬಬೇಕು ಅಂತ ಅಂದ್ರೆ ನಾನು ಅವ್ರಿಗೆ ಏನ್ ಕೊಟ್ಟಿದ್ದೀನಿ, ಏನ್ ಮಾಡಿದೀನಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಅವರು ನಿಮ್ಮನ್ನ ಇಷ್ಟು ಮಟ್ಟಿಗೆ ಹಚ್ಕೊಂತ ಇದ ಅಂತ ಅಂದ್ರೆ ಅವ್ರಿಗೆ ಆಶ್ಚರ್ಯ. ಅಂದ್ರೆ ಇವ್ರು ಯಾವ್ದೇ ಕಾರಣಕ್ಕೂ ಯಾರನ್ನೂ ಎಂಟರ್ಟೈನ್ ಮಾಡದೇ ಇರುವಂತ ವ್ಯಕ್ತಿ, ಅವ್ರಿಗೆ ಲವ್ ಆಗತ್ತೆ, ಪ್ರೀತಿ ಆಗತ್ತೆ, ಆ ಪ್ರೀತಿನ ಮಾಡ್ತಿರುವಂತ ವ್ಯಕ್ತಿಗೆ ಇಷ್ಟೊಂದೆಲ್ಲ ಇಂಪಾರ್ಟೆನ್ಸ್ ಕೊಡ್ತಾರೆ ಅನ್ನೋದು ಅದ್ ಅರ್ಗಿಸ್ಕೊಳಕ್ಕೆ ಆಗ್ತಾ ಇಲ್ಲ ನಿಮ್ಮ ಪಾರ್ಟ್ನರ್ಗೆ. ಅಂದ್ರೆ ಅವ್ರಿಗೆ ಗೊತ್ತಾಗ್ತಾ ಇಲ್ಲ, ಲೈಕ್ ಪ್ರೀತಿ ಅಂದ್ರೆ ಎಷ್ಟು ಈ ತರ ಇರುತ್ತ ಪ್ರೀತಿ, ಇದೇನಾ ಸಂಬಂಧ ಅಂದ್ರೆ, ಇದೇ ನಿಜವಾದ ಪ್ರೀತಿನ, ಪ್ರೀತಿ ಮಾಡಿದವ್ರು ಅದಕ್ಕೆನಾ ಅವ್ರ ಬ್ರೇಕಪ್ ಆದಾಗ ಇಷ್ಟು ಮಟ್ಟಿಗೆ ಡಿಪ್ರೆಷನ್ ಹೋಗೋದು. ಎಷ್ಟು ಪ್ರೀತಿ ಅಂದ್ರೆ ಎಷ್ಟು ಖುಷಿಯಾಗಿರ್ತೀವಿ ನಾವು ಡೇ ಬೈ ಡೇ.
ಅವ್ರು ಪಡ್ಕೊಬೇಕು ಅನ್ನೋ ಹಂಬಲ ಎಷ್ಟು ಹೆಚ್ಚಿರುತ್ತೆ, ಇದೆಲ್ಲ ಅವ್ರು ಯೋಚನೆ ಮಾಡ್ತಿದ್ದಾರೆ. And in the same time this person feel ನೀವೊಂದು ಗಿಫ್ಟ್, ದೇವ್ರ ಕಡೆಯಿಂದ ಒಂದು ಗಿಫ್ಟ್ ಸಿಕ್ಕಂಗ ಆಗಿದೆ ಅವರಿಗೆ. ಅಂದ್ರೆ ನಿಮ್ಮಂತ ಒಂದು ಲೈಫ್ ಪಾರ್ಟ್ನರ್ನ ಪಡ್ಕೊಬೇಕು ಅಂತ ಅಂದ್ರೆ ಅದು ದೇವ್ರಿಗೆ ನೀವೇನೋ ಒಂದು ಪುಣ್ಯ ಮಾಡಿರ್ಬೇಕು ಅಥವಾ ಯಾವ್ದೋ ಒಂದು ಜನ್ಮದ ಪುಣ್ಯ ಮಾಡಿರ್ಬೇಕು, ಅಂತವ್ರಿಗೆ ಮಾತ್ರ ಇಂಥ ಒಂದು ಒಳ್ಳೆ ಪ್ರೀತಿ ಸಿಗಕ್ಕೆ ಸಾಧ್ಯ ಅನ್ನೋದು ಅವ್ರ ನಂಬಿಕೆ. ಯಾಕಂತಂದ್ರೆ this person feel very much spiritual in this connection, where ಈ ಒಂದು ವ್ಯಕ್ತಿ ಯಾವ್ದೇ ಕಾರಣಕ್ಕೂ ಸ್ಪಿರಿಚುಯಾಲಿಟಿನ ನಂಬದೇ ಇರುವಂತ ವ್ಯಕ್ತಿ, ಲಾಜಿಕಲ್ ಆಗಿ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡೋರು. ಫಾರ್ the first time ಒಂದು ದೇವರ ಬಗ್ಗೆ, ದೇವರ ಅನುಗ್ರಹದ ಬಗ್ಗೆ ಮಾತಾಡ್ತಿದ್ದಾರೆ ಅಂದ್ರೆ ಅನ್ಕೋತಾ ಇದಾರೆ ಅವರು. ಸೊ ನಾನು ಯಾವ್ದೋ ಒಂದು ಜನ್ಮದ ಪುಣ್ಯ ಮಾಡಿದೀನಿ ಈ ಒಂದು ವ್ಯಕ್ತಿ ಪಡ್ಕೊಳ್ಳೋದಕ್ಕೆ, ಅದು ದೇವರೇ ನಂಗೆ ಇದ್ ರೀತಿ ಒಂದು ಕಳ್ಸಿರುವಂತ ವ್ಯಕ್ತಿ ಇವರು. ಅಂದ್ರೆ this person feel I am blessed with this person, ಈ ಪ್ರೀತಿನ ಪಡ್ಕೊಳ್ಳೋದಕ್ಕೆ ನಾನು ಬ್ಲೆಸ್ಡ್ ಆಗಿದ್ದೀನಿ ಅನ್ನೋದು ಅವ್ರಿಗೆ ತುಂಬಾನೇ ಫೀಲ್ ಆಗತ್ತೆ. ಅಂಡ್ ವೀಲ್ ಆಫ್ ಫಾರ್ಚೂನ್ ಇದೆ. ಸೊ ಈ ಒಂದು ವ್ಯಕ್ತಿ ನಿಮಗೆ ವೀಲ್ ಆಫ್ ಫಾರ್ಚೂನ್ ಇರೋದ್ರಿಂದ ಒಂದು ಸಮಯ ನೋಡ್ಕೊಂಡು ನಿಮ್ಮ ಮನೆಯಲ್ಲಿ ಅಪ್ರೋಚ್ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ. ಇನ್ನು ಯಾರು ಮದ್ವೆ ಆಗಿಲ್ಲ ಈ ಒಂದು ಕನೆಕ್ಷನ್ ಅಲ್ಲಿ, ಸೊ ಇನ್ನು ಲವ್ ಮಾಡ್ಕೊಂಡೇ ಇದ್ದೀರಾ ಅಂತ ಅಂದ್ರೆ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಒಂದು ಪಾರ್ಟ್ನರ್ ಅಥವಾ ನಿಮ್ಮ ಪಾರ್ಟ್ನರ್ ಏನಿದ್ದಾರೆ ಆ ಒಂದು ವ್ಯಕ್ತಿ ನಿಮ್ಮ ಒಂದು ಪ್ರೀತಿ ಪ್ರೇಮದ ಬಗ್ಗೆ ನಿಮ್ಮ ಮನೆಯಲ್ಲಿ ಬಂದು ಮಾತಾಡಬೇಕು ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. So this person is feeling ಆದಷ್ಟು ಬೇಗ ನಮ್ದು ಫ್ಯಾಮಿಲಿ ಸ್ಟಾರ್ಟ್ ಆಗ್ಬೇಕು, ಮ್ಯಾರೇಜ್ ಆಗ್ಬೇಕು. ಸೊ ಮ್ಯಾರೇಜ್ ಅಲ್ಲಿ ಯಾವ್ದೇ ಕಾರಣಕ್ಕೂ ತಡ ಮಾಡಬಾರ್ದು, ಈ ರೀತಿ ಎಲ್ಲ ಅವ್ರಿಗೆ ಯೋಚನೆಗಳು ಬರ್ತಾ ಇದೆ. And within the next 1 year 2 years ಅಲ್ಲಿ ನಮ್ಮಿಬ್ರ ಮಧ್ಯೆ ಆದಷ್ಟು ಬೇಗ ಫ್ಯಾಮಿಲಿ ಸ್ಟಾರ್ಟ್ ಆಗ್ಬೇಕು, ಮ್ಯಾರೇಜ್ ಆಗ್ಬೇಕು, ಮ್ಯಾರೇಜ್ ಆಗೋದಕ್ಕೆ ಯಾವುದೇ ಕಾರಣಕ್ಕೂ ತಡ ಆಗ್ಬಾರ್ದು ಅಂತ ಹೇಳಿ ಇಲ್ಲಿ ಯೋಚನೆ ಮಾಡ್ತಿದ್ದಾರೆ. And this person feel I found a great life partner ಅಂತ. ಸೊ ಈ ತರ ಒಂದ್ ಒಳ್ಳೆ ಲೈಫ್ ಪಾರ್ಟ್ನರ್ ಸಿಕ್ಕಿದ್ರೆ ಯಾಕೆ ಮದ್ವೆ ಬಗ್ಗೆ ತಡ ಮಾಡ್ಬೇಕು, ಸೊ ಆದಷ್ಟು ಬೇಗ ನಾವು ಇಬ್ರು ಮದ್ವೆ ಮಾಡ್ಕೊಂಬಿಡೋಣ ಅಂತ ಹೇಳಿ ಇದ್ರ ಬಗ್ಗೆ ಅವ್ರು ಯಾವತ್ತೂ ಮಾತಾಡಿರ್ಲಿಲ್ಲ ಮದ್ವೆ ಕಮಿಟ್ಮೆಂಟ್ ಬಗ್ಗೆ. ಮುಂದೆ ಬರುವಂತಹ ದಿನಗಳಲ್ಲಿ this person will definitely talk about the commitment with you. And in the same time ನಿಮ್ಮ ಫ್ಯಾಮಿಲಿನಲ್ಲಿ ಬಂದು ಆದಷ್ಟು ಬೇಗ ಮದ್ವೆ ಮಾತುಕತೆ ಮಾಡಿ ಆದಷ್ಟು ಬೇಗ ಮದ್ವೆ ಮಾಡ್ಕೊಬೇಕು ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ಹ್ಯೂಜ್ ಆಗಿ ಒಂದು ಓವರ್ ಆಲ್ ಕನೆಕ್ಷನ್ ಏನ್ ಕಾಣಿಸ್ತಾ ಇದೆ ಅಂದ್ರೆ ಇಲ್ಲಿ ತುಂಬಾನೇ ಆನೆಸ್ಟಿ ಇದೆ, ಜೆನ್ಯೂನಿಟಿ ಇದೆ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಲಾಯಲ್ ಆಗಿ ಇಷ್ಟಪಡ್ತಿದ್ದಾರೆ, ಮನಸ್ಪೂರ್ವಕವಾಗಿ ಅವರು ನಿಮ್ಮನ್ನ ಅಕ್ಸೆಪ್ಟ್ ಮಾಡಿದ್ದಾರೆ. ನೀವು ಅವ್ರ ಲೈಫ್ ಅಲ್ಲಿ ಹೇಗಿದ್ದೀರಾ ಅದೇ ರೀತಿ ಅವರು ನಿಮ್ಮನ್ನ ಅಕ್ಸೆಪ್ಟ್ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಆ ಒಂದು ವ್ಯಕ್ತಿ ಈ ತರ ಒಂದು ಮಿಸ್ಸಿಂಗ್ ಇದೆ ನನ್ನ ಪಾರ್ಟ್ನರ್ ಅಲ್ಲಿ, ಕೊರತೆಗಳಿದೆ ಅಂತ ಯಾವುದೇ ಕಾರಣಕ್ಕೂ ಅನಿಸ್ತಾ ಇಲ್ಲ. This person feel very great and very much blessed ಅಂತ ಹೇಳ್ತಾ, ಸೊ ಈ ಒಂದು ಕನೆಕ್ಷನ್ ಅಲ್ಲಿ ತುಂಬಾ ಪ್ರೀತಿ ಇದೆ. ಆ ಪ್ರೀತಿ ಇರೋದಕ್ಕೇನೆ ನಿಮ್ಮಿಬ್ರು ಮಧ್ಯೆ ಎಷ್ಟೇ ಆರ್ಗ್ಯುಮೆಂಟ್, ಜಗಳ ಆದ್ರೂ ಕೂಡ ನೀವಿಬ್ರು ಮತ್ತೆ ಮತ್ತೆ ವಾಪಸ್ ಸಿಗ್ತಾ ಇದ್ದೀರಾ ಅಂತಂದ್ರೆ, this person is meant for you and this connection is meant for you. And ಈ ಒಂದು ಕನೆಕ್ಷನ್ ಡೆಸ್ಟಿನಿಯಲ್ಲಿ ಇದೆ and this love story and this subject is already written in the stars ಅಂತ ಹೇಳ್ತಾ, God bless you guys.